ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಕೇಂದ್ರ ಸರ್ಕಾರದ S S C C G L, C H S L ಹಾಗೂ ಎಮ್ ಟಿ ಎಸ್ಗಳ ಒಂದು ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ಸಿ ಜಿ ಎಲ್ಗೆ ಡಿಗ್ರಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಸಿ ಎಚ್ ಎಸ್ ಎಲ್ಗೆ ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಹಾಗೂ ಎಮ್ ಟಿ ಎಸ್ಗೆ S S L C pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ಎಲ್ಲ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳು ಖಾಲಿ ಇದ್ದಾವೆ. ನೀವೆಲ್ಲ ಅರ್ಜಿ ಸಲ್ಲಿಸಿ. ಅದರ ಸಂಪೂರ್ಣ ಮಾಹಿತಿ ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ.
ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಪದವಿ ಪಾಸ್ ಆಗಿರುವಂತ, ಪಿ ಯು ಸಿ ಪಾಸ್ ಆಗಿರುವಂತ ಹಾಗೂ S S L C pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಾವಿರಾರು ಹುದ್ದೆಗಳ ಕುರಿತು ನೇಮಕಾತಿ ನಡೀತಾ ಇದೆ. ಅದರ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಕನ್ನಡ ಮಾಧ್ಯಮದಲ್ಲೇ ಪರೀಕ್ಷೆ ಇದೆ ಹಾಗೂ ಎಲ್ಲ ಆನ್ಲೈನ್ ಎಕ್ಸಾಮ್ಗಳಿದಾವೆ. So creative study circle banking academy ವತಿಯಿಂದ ಈ ಒಂದು ಮಾಹಿತಿಯನ್ನು ನಾನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಕೇಂದ್ರ ಸರ್ಕಾರದ S S C, banking, railway, ಇತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸುವ್ಯವಸ್ಥಿತವಾಗಿರತಕ್ಕಂಥ ತರಬೇತಿ ಕೊಡುವ ಉತ್ತರ ಕರ್ನಾಟಕದ ಏಕೈಕ ಸಂಸ್ಥೆ ಅದು creative study circle banking academy Vijayapura. Degree pass ಆದವರಿಗೆ ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆ ಬರೀತಕ್ಕಂತ ಒಂದು ಅವಕಾಶ ಕೇಂದ್ರ ಸರ್ಕಾರ ನೀಡಿದೆ. ಸೊ ಹಾಗಾಗಿ ಯಾರು ಡಿಗ್ರಿ ಪಾಸ್ ಆಗಿರತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ, ನಿಮಗಿದೊಂದು ಸುವರ್ಣ ಅವಕಾಶ. ನೋಡ್ರಿ, S S C C G L notification ಈಗಾಗಲೇ ಔಟ್ ಆಗಿದೆ. ಹಿಂದಿನ ದಿನ ನಾನು ವಿಡಿಯೋಗಳನ್ನ ಸಾಕಷ್ಟು ವಿಡಿಯೋಗಳನ್ನು ಇದರ ಮೇಲೆ ಮಾಡಿದ್ದೀನಿ. ಸೊ ಒಟ್ಟು ಹದಿನಾಲ್ಕು ಸಾವಿರದ ಐದುನೂರ ಎಂಬತ್ತೆರಡು ಪೋಸ್ಟ್ಗಳಿದಾವೆ. ಆನ್ಲೈನ್ ಎಕ್ಸಾಮ್ ಇರುತ್ತೆ. ಸೊ ಇಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರದ I T officer ಆಗಿರ್ಬೋದು, ಜಿ ಎಸ್ ಟಿ ಆಫೀಸರ್ ಆಗಿರ್ಬೋದು, ಪೋಸ್ಟಲ್ ಅಲ್ಲಿ ಆಗಿರ್ಬೋದು ಹಾಗೂ ಇತರ ಮೂವತ್ತೆರಡು ಇಲಾಖೆಗಳಲ್ಲಿ, ಕೇಂದ್ರದ ಉನ್- ಮೂವತ್ತೆರಡು ಇಲಾಖೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ clerical F D C level ಹುದ್ದೆಗಳನ್ನ ನೋಟಿಫಿಕೇಶನ್ ಮಾಡಿದೆ. ಇನ್ನು ಈ ಹುದ್ದೆಗಳು ಐದು ಸಾವಿರದಷ್ಟ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಒಟ್ಟು ಸುಮಾರು ಇಪ್ಪತ್ತು ಸಾವಿರ ಹುದ್ದೆಗಳನ್ನ ಕೇಂದ್ರದಲ್ಲಿ ನೇಮಕಾತಿ ನಡೀತಾ ಇದೆ. ಇದು ಪ್ರತಿ ವರ್ಷ ಕಾಲ್ಫಾರ್ಮ್ ಆಗ್ತದೆ. ಸೊ ಈ ಬಾರಿ ನೋಟಿಫಿಕೇಶನ್ ಔಟ್ ಆಗಿದ್ದು ಜೂನ್ ಒಂಬತ್ತನೇ ತಾರೀಕಿಂದ ಜುಲೈ ನಾಲ್ಕರವರೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊನೆಯ ದಿನ ಇದೆ. ಈಗಾಗಲೇ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತೆ ಕಂಪ್ಲೀಟ್ ಆಗಿ ಎಸ್ ಎಸ್ ಸಿ ವಿಡಿಯೋಗಳನ್ನ ಒಂದೇ ವಿಡಿಯೋದಲ್ಲಿ ಮಾಡಬೇಕು ಅಂತೇಳಿ ಮತ್ತೆ ಇದನ್ನ ಇನ್ನೊಂದ್ಸಲ ಮಾಡ್ತಾ ಇದ್ದೀನಿ. ಇಲ್ಲಿ ಒಟ್ಟು ಎರಡು ಹಂತಗಳಲ್ಲಿ ಎಕ್ಸಾಮು ನಡೀತಾ ಇದೆ. Tier one exam tier one exam ಅಂದ್ರೆ ಪ್ರಿಲಿಮ್ಸ್ ಎಕ್ಸಾಮು ಆಗಸ್ಟ್ ಹದಿಮೂರರಿಂದ ಆಗಸ್ಟ್ ಮೂವತ್ತರವರೆಗೆ ಎಕ್ಸಾಮ್ ನಡೀತಾ ಇದೆ. ಟೈರ್ ಟು ಎಕ್ಸಾಮು ಡಿಸೆಂಬರ್ ಅಲ್ಲಿ ನಡೀತಾ ಇದೆ. ಸೊ ಎಕ್ಸಾಮ್ ಪ್ರಿಪೇರ್ ಆಗ್ತಕ್ಕಂಥವ್ರಿಗೆ tier one exam just eligible ಆಗಿರ್ತಕ್ಕಂಥ, ಜಸ್ಟ್ ಅರ್ಹತೆ ಇರತಕ್ಕಂತ ಒಂದು ಎಕ್ಸಾಮ್ ಆಗಿದೆ. ಅರ್ಹತೆಗಳಿಗೆ ಮಾತ್ರ ಅದು ಕನ್ಸಿಡರ್ ಆಗ್ತದೆ. ಟೈರ್ ಟು ಎಕ್ಸಾಮ್ ಅಲ್ಲಿ ನೀವೇನು ಸ್ಕೋರ್ ಮಾಡಿರ್ತೀರಿ, ಅದು ನಿಮ್ಮ ಆ ನೇಮಕಾತಿಗೆ ಕನ್ಸಿಡರ್ ಆಗ್ತಕ್ಕಂತ ಮಾರ್ಕ್ಸ್ ಆಗಿರ್ತದೆ. ಸೊ ಇದರ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಹೇಳ್ತಾ ಇದ್ದೀನಿ, ಕೊನೆವರೆಗೆ ವಿಡಿಯೋವನ್ನು ನೋಡಿ. ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ, ಹ್ಯಾಂಡಿಕ್ಯಾಪ್ಟ್ ಅಭ್ಯರ್ಥಿಗಳಿಗೆ ಹಾಗೂ ಎಕ್ಸ್ ಸರ್ವಿಸ್ ಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಕ್ಸಾಮ್ ಫೀಸ್ ಇಲ್ಲ. ಪ್ಯೂರ್ ಜಿ ಎಂ ಜೆಂಟ್ಸ್ ಇದ್ದವರಿಗೆ ಮಾತ್ರ, ಪ್ಯೂರ್ ಜಿ ಎಂ ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ ನೂರು ರೂಪಾಯಿ ಎಕ್ಸಾಮ್ ಫೀಸ್ ಇದೆ. ಮಹಿಳೆಯರು ಜಿ ಎಂ ಇದ್ರೂ ಸಹ ಮಹಿಳೆಯರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಅನ್ನ ಇಲ್ಲಿಲ್ಲ. ಸೊ ಏಜ್ ಲಿಮಿಟ್ ಎಷ್ಟಾಗಿರ್ಬೇಕು? ಏಜ್ ಲಿಮಿಟ್ ಹದಿನೆಂಟರಿಂದ ಮೂವತ್ತೆರಡು ಏಜ್ ಲಿಮಿಟ್ ಇರಬೇಕು. ಯಾವುದೇ ಪದವಿ ಮುಗಿಸಿರ್ತಕ್ಕಂಥ, ಪದವಿ ಈಕ್ವಲೆಂಟ್ ಆಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಅದು ಬಿ ಎ ಆಗಿರ್ಬೋದು, B S C, B Com, so B Ed ಮುಗಿದಿರೋ ಆಗಿರ್ಬೋದು, ಅಥವಾ ಇಂಜಿನಿಯರಿಂಗ್ ಮುಗಿದಿರೋ ಆಗಿರ್ಬೋದು, ಅಥವಾ ಇದ್ರ ಈಕ್ವಲೆಂಟ್ ಯಾವುದೇ ಒಂದು ನೀವು ಪೋಸ್ಟ್ ಒಂದು ಕ್ವಾಲಿಫೈ ಆಗಿದ್ರು ಸಹ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಸೊ ಸ್ಯಾಲ್ರಿ ಏನಾಗಿದೆ ಬೇಸಿಕ್ ನೋಡ್ರಿ, ಇಲ್ಲಿ ಡಿಫ್ರೆಂಟ್ ಪೋಸ್ಟ್ ಗಳಿದಾವೆ, level four, level five, level six, level seven ಅಂತೇಳಿ. ಸೊ ಟಾಪ್ ಅಲ್ಲಿ ಲೆವೆಲ್ ಸೆವೆನ್ ನಲ್ಲಿ ಬರ್ತಕ್ಕಂಥ ಈ ಪೋಸ್ಟ್ಗೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಒಂದು ಹುದ್ದೆಗಳ ಒಂದು ಪೇಮೆಂಟ್ ಅನ್ನ ಪಡಿತಕ್ಕಂಥ ಹುದ್ದೆಗಳು ಇವಾಗಿದಾವೆ. ಎಂಟು ವರ್ಷ ನೀವು ಎಫ್ ಡಿ ಸಿ ಆಗಿ ಸಿ ಜಿ ಎಲ್ ಪಾಸ್ ಆಗಿ ನೀವು ಜಾಯಿನ್ ಆದ್ರೆ ಎಂಟರಿಂದ ಹತ್ತು ವರ್ಷಗಳಲ್ಲಿ ನೀವು ಕ್ಲಾಸ್ ಒನ್ ಪೋಸ್ಟ್ಗೆ ಗ್ರೂಪ್ ಎ, ಯಾವುದು ಗ್ರೂಪ್ ಎ ಪೋಸ್ಟ್ಗೆ ಪ್ರಮೋಷನ್ ಆಗ್ಬೋದು. ಇಲ್ಲಿ ವಿದೇಶಾಂಗ ಇಲಾಖೆಯಲ್ಲಿ ಪೋಸ್ಟ್ ಇದಾವೆ, I T officer ಇದಾವೆ, ಆಮೇಲೆ ಇ ಡಿ ಆಫೀಸರ್ಸ್ ಪೋಸ್ಟ್ಗಳಿದಾವೆ. ಸೊ ಇವೆಲ್ಲ ಪೋಸ್ಟ್ಗಳಿಗೆ ಎಂಟರಿಂದ ಹತ್ತು ವರ್ಷಗಳಲ್ಲಿ ನೀವು ಪರಿ- ನೀವು ಪ್ರಮೋಷನ್ ಆಗ್ಬೋದು. ಕೇಂದ್ರ ಸರ್ಕಾರದಲ್ಲಿ ಈ ಉನ್ನತ ಹುದ್ದೆಗಳಿಗೆ ಉತ್ತರ ಭಾರತದ ಅಭ್ಯರ್ಥಿಗಳು ಬಹಳಷ್ಟು ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಪ್ರಯತ್ನ ಮಾಡುವಂತಾಗ್ಲಿ. ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಸಿಲೆಬಸ್ ಇದೆ, ಪ್ರಾಪರ್ ಒಂದು ಎಕ್ಸಾಮ್ ಪ್ಯಾಟರ್ನ್ ಇದೆ, ಸಾಕಷ್ಟು ಸ್ಟಡಿ ಮಟೀರಿಯಲ್, ಬುಕ್ಸ್ ಪ್ರೊವೈಡ್ ಗಳನ್ನ ಎಲ್ಲಾ ಕಡೆಯಿಂದ ನಿಮಗೆ ಸಿಗ್ತದೆ. ಸೊ ಕನ್ನಡ ಮಾಧ್ಯಮದಲ್ಲಿ ನಾವು ಅದನ್ನ ನಿಮಗೆ ಒದಗಿಸಿಕೊಡ್ತಾ ಇದೀವಿ. ಸೊ ಅದಕ್ಕಾಗಿ ನೀವು ಸೆಲೆಕ್ಷನ್ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕು ಅಂತಂದ್ರೆ ಸಿಲೆಬಸ್ ಅನ್ನ ಇಟ್ಕೊಂಡು ನೀವು ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡಬೇಕು. ಒಟ್ಟಾರೆ ಇಲ್ಲಿ qualifying marks tier one only qualifying marks ಆಗಿರ್ತದೆ. ಟೈರ್ ಟು ನಿಮ್ಮ ಅಪಾಯಿಂಟ್ಗೆ ಕನ್ಸಿಡರ್ ಆಗ್ತಕ್ಕಂಥ ಮಾರ್ಕ್ಸ್ ಇರ್ತದೆ, ಯಾವುದೇ ಇಂಟರ್ವ್ಯೂ ಇಲ್ಲ ಇಲ್ಲಿ. ನೆಕ್ಸ್ಟ್ ಟೈರ್ ಟು ಎಕ್ಸಾಮ್ ಅಲ್ಲಿ one is to five call ಮಾಡ್ತಾರೆ, ಅದ್ರಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ನಿಮ್ಗೆ ಡೈರೆಕ್ಟ್ ಆರ್ಡರ್ ಇಲ್ಲಿ ಇಶ್ಯೂ ಆಗ್ತದೆ. ಸೊ ಹಾಗಾಗಿ ಇದ್ರ ಎಕ್ಸಾಮ್ ಒಂದು ಕ್ರೈಟೇರಿಯಾ ಯಾವ ತರ ಇರ್ತದೆ. Tier one exam tier one exam ನೋಡ್ರಿ, ಟ್ವೆಂಟಿ ಫೈವ್ ಮಾರ್ಕ್ಸ್ ರೀಸನಿಂಗ್ ಇರ್ತದೆ, twenty five question fifty marks. General awareness twenty five question fifty marks, quant fifty question twenty five marks fifty marks, English twenty five question fifty marks. Total two hundred ಮಾರ್ಕ್ಸಿನ exam ಇರ್ತದೆ, ಹಂಡ್ರೆಡ್ ಕ್ವಶನ್ಸ್ ಗಳು ಇರ್ತಾವು. ಇಲ್ಲಿ point two five negative marking ಇರ್ತದೆ, ನೀವು ರಾಂಗ್ ಮಾಡಿದ್ರೆ. ಇಲ್ಲಿ ಪಾಯಿಂಟ್ ಟು ಫೈವ್ ಅಂದ್ರೆ ಪಾಯಿಂಟ್ ಫೈವ್ ಮಾರ್ಕ್ಸ್ ಏನಾಗಿರ್ತದೆ, ನೆಗೆಟಿವ್ ಆಗ್ತಿರ್ತದೆ. ಒನ್ ಅವರ್ ಅಲ್ಲಿ ಎಕ್ಸಾಮ್ ಅನ್ನು ನೀವು ಬರಿಬೇಕು. ಸೊ ಯಾರು ಸಿಸ್ಟಮೆಟಿಕ್ ಆಗಿ ಪ್ರಿಪೇರ್ ಆಗ್ತೀರಿ, ಟೈರ್ ಒನ್ ಎಕ್ಸಾಮ್ಗೆ ನೀವು ಅರ್ಹತೆಯನ್ನ ಪಡಿತೀರಿ. ಇಲ್ಲಿ ಸ್ಕೋರ್ ಹೈಯೆಸ್ಟ್ ರ್ಯಾಂಕ್ ಏನು ಸಂಬಂಧ ಇಲ್ಲ. ಓನ್ಲಿ ನೀವು ಫಾರ್ಟಿ ಪರ್ಸೆಂಟ್ ಸ್ಕೋರ್ ಮಾಡಿದ್ರಿ ಅಂತಂದ್ರೆ ಪ್ರಿಲಿಮ್ಸ್ ಟೈರ್ ಒನ್ ಎಕ್ಸಾಮ್ ನಿಮ್ದು ಕ್ಲಿಯರ್ ಆಗ್ತದೆ. ಟೈರ್ ಟು ಎಕ್ಸಾಮ್ ಇರ್ತದೆ. ಟೈರ್ ಟು ಎಕ್ಸಾಮ್ ಬಗ್ಗೆ ಡಿಟೇಲ್ ಆಗಿರ್ತಕ್ಕಂಥ ಮಾಹಿತಿನ ಈಗಾಗಲೇ ನಿಮ್ ಜೊತೆ ನಾನು ಹಂಚ್ಕೊಂಡಿದ್ದೀನಿ. ಸೊ ಅಲ್ಲಿ ಮತ್ತೆ ನಿಮ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇಂದ ಎಕ್ಸಾಮ್ ಇರ್ತದೆ. ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಇದೇ ಸಬ್ಜೆಕ್ಟ್ ಇರ್ತಾವ, ಮತ್ತೆ ಎಲ್ಲ ಎಂ ಸಿ ಕ್ಯೂ ಇರ್ತಾವ. ಇಲ್ಲಿ ಯಾವುದು ಥಿಯರಿ ಎಕ್ಸಾಮ್ ಇರೋದಿಲ್ಲ, ಓನ್ಲಿ ಎಂ ಸಿ ಕ್ಯೂ ಇರ್ತದೆ. ಈ ನಾಲ್ಕೇ ಸಬ್ಜೆಕ್ಟ್ ಇರ್ತದೆ. ನೀವು general awareness, quant, maths, reasoning ಮತ್ತೆ ಇಂಗ್ಲಿಷ್, ಎಲ್ಲ ಇಂಗ್ಲಿಷು, ಇಂಗ್ಲಿಷ್ ಗ್ರಾಮರ್ ಇರ್ತದೆ, ಎಲ್ಲ ಎಂ ಸಿ ಕ್ಯೂ ಇರ್ತಾವ, ಟಿಕ್ ಮಾಡೋದು ಇರ್ತಾವ, ಬಟ್ ಆನ್ಲೈನ್ ಎಕ್ಸಾಮ್ ಇರ್ತದೆ. ಸೊ ನೀವು ಸಿಸ್ಟಮೆಟಿಕ್ ಆಗಿ ಪ್ರಿಪರೇಷನ್ ಮಾಡ್ರಿ. ನಮ್ಮ ಮೊಬೈಲ್ ಅಪ್ಲಿಕೇಶನ್ ಇದೆ, ನಾವೆಲ್ಲ ಅದರಲ್ಲಿ ವಿಡಿಯೋಗಳನ್ನ ಮಾಡಿದೀವಿ. ಆಮೇಲೆ ಮಾಡೆಲ್ ಟೆಸ್ಟ್ ನಾವು ಕೊಡ್ತಾ ಇದೀವಿ. ಕನ್ನಡ ಮಾಧ್ಯಮದಲ್ಲೇ ನೀವು ಎಕ್ಸಾಮ್, ಈ ಒಂದು ಎಕ್ಸಾಮ್ ಅನ್ನ ನೀವು ಬರಿಬಹುದು. ಅದಕ್ಕೆ ಕಂಪ್ಲೀಟ್ ನಮ್ಮ ಮೊಬೈಲ್ ಆಪ್ ಅಲ್ಲಿ, ನಮ್ಮ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಎಕ್ಸಾಮ್ ಪ್ರಿಪರೇಷನ್ ಮಾಡ್ಲಿಕ್ಕೆ ಅವಕಾಶ ಇದೆ. ಇನ್ನು ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮೂರು ಸಾವಿರದ ಒಂದೂರು ಪೋಸ್ಟ್ಗಳಿದಾವೆ. ಇನ್ನೂ ಒಂದು ಎರಡು ಸಾವಿರ ಅಂದ್ರೆ ಐದು ಸಾವಿರ ಪ್ಲಸ್ ಹುದ್ದೆಗಳು ಇದರಲ್ಲೇ ಬರುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಕನ್ನಡ ಮಾಧ್ಯಮದಲ್ಲೇನೆ ಪರೀಕ್ಷೆ ಇರ್ತದೆ, ಆನ್ಲೈನ್ ಎಕ್ಸಾಮ್ ಇರ್ತದೆ. ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ಯಾರು ಬೇಕಾದವರು ಅಥವಾ ಪಿ ಯು ಸಿ ಈಕ್ವಲೆಂಟ್ ಆಗಿರ್ತಕ್ಕಂಥ ಪಾಸ್ ಆಗಿರ್ ಕ್ವಾಲಿಫೈ ಇದ್ದವರು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಅರ್ಜಿ ಸಲ್ಲಿಕೆ ದಿನಾಂಕ ಜೂನ್ ಇಪ್ಪತ್ತ್ ಮೂರಿದೆ. ಜೂನ್ ಇಪ್ಪತ್ತ್ ಮೂರರಿಂದ ಜುಲೈ ಹದಿನೆಂಟರವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಟೈರ್ ಒನ್ ಎಕ್ಸಾಮು ಸೆಪ್ಟೆಂಬರ್ ದಲ್ಲಿ ಇದೆ ನೋಡ್ರಿ. ಎಕ್ಸಾಮ್ ಪ್ರಿಪೇರ್ ಆಗ್ತಕ್ಕಂಥವ್ರಿಗೆ ಎರಡ್ ಮೂರು ತಿಂಗಳು ಟೈಮ್ ಸಿಗತ್ತೆ ನಿಮ್ಗೆ ಇಲ್ಲಿ. ಎಂಟನೇ ತಾರೀಕಿಂದ ಹದಿನೆಂಟರವರೆಗೆ, ಸೆಪ್ಟೆಂಬರ್ ಹದಿನೆಂಟರವರೆಗೆ ಎಕ್ಸಾಮ್ ನಡೀತವೆ. ಎಕ್ಸಾಮ್ ಸೆಂಟರ್ ನಮ್ ಕರ್ನಾಟಕದಲ್ಲೇ ನಿಮ್ಗೆ ಎಕ್ಸಾಮ್ ಸೆಂಟರ್ ಇರ್ತದೆ. Tier two exam February March ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಇರ್ತದೆ ಇದು. ನೋಡ್ರಿ, ಎಕ್ಸಾಮ್ ಪ್ರಿಪೇರ್ ಆಗ್ಲಿಕ್ಕೆ ನಿಮ್ಗೆ ಇನ್ನೂ ಎಂಟು ಹತ್ತು ತಿಂಗಳು ಟೈಮ್ ಇದೆ ಮೇನ್ಸ್ ಎಕ್ಸಾಮ್ಗೆ. ಸೊ ಅದಕ್ಕೆ ನೀವು ಈಗಿಂದಲೇ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ರೆ ನೀವು ಸಕ್ಸಸ್ಫುಲ್ ಆಗ್ಬೋದು. ಅಪ್ಲಿಕೇಶನ್ ಫೀಸ್ ನೋಡಿದೆ, only pure G M gents ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇದೆ. ಉಳಿದ ಮಹಿಳೆಯರಿಗೆ ಯಾವುದೇ ರೀತಿ, ಮಹಿಳೆಯರು ಜಿ ಎಂ ಇರಲಿ, ಕಾಸ್ಟ್ ಇರಲಿ, ಯಾವುದೇ ಇರಲಿ, ಮಹಿಳೆಯರಿಗೆ ಯಾವುದೂ ಫೀಸ್ ಇಲ್ಲ. S C, S T, handicapped ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೂ ಯಾವುದೇ ಫೀಸ್ ಇಲ್ಲ. Only hundred rupees fees pure G M gents ಗಳಿಗೆ ಮಾತ್ರ ಇದೆ. ನೀವು ಎಲ್ಲ ಯಾರು ಪಿ ಯು ಸಿ ಮುಗಿಸ್ತವ್ರಿದ್ದೀರಿ, ಯಾರು ಏಜ್ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ವಯಸ್ಸಾಗಿರ್ಬೇಕು. ಏಜ್ ಏನಾಗಿರ್ಬೇಕು? Eighteen to twenty seven age ಇರಬೇಕು. ಈ ಏಜ್ ಒಳಗೆ ಇರ್ತಕ್ಕಂಥವ್ರು ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಬಹಳಷ್ಟು ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕಾಲ್ಫಾರ್ಮ್ ಆಗಿದ್ದೇ ಗೊತ್ತಿರೋದಿಲ್ಲ. ಯಾರು ಪಿ ಯು ಸಿ ಪಾಸ್ ಆಗಿರಿ, ಒಂದ್ ಇಂಟರ್ನೆಟ್ ಸೆಂಟರ್ಗೆ ಹೋಗಿ ಕರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕ್ರಿ. ನಿಮ್ಮ mail I D, mobile number correct ಕೊಡ್ರಿ. ಆಮೇಲೆ ನಿಮ್ಮ caste reservation third A, third B ಬಂತು ಅಂದ್ರೆ ಅದು G M O B C ಒಳಗೆ ಬರೋದಿಲ್ಲ, ಪ್ಯೂರ್ ಜಿ ಎಂ ಮತ್ತೆ ಹಾಕ್ಬೇಕು. Two A, two B category one ಇದ್ರೆ ಮಾತ್ರ ಒ ಬಿ ಸಿ ಇರ್ತದೆ. ಎಸ್ ಸಿ, ಎಸ್ ಟಿ ಅವರು ಅವರ ಕಾಸ್ಟ್ ಸರ್ಟಿಫಿಕೇಟ್ ಡೇಟ್ ಅನ್ನಲ್ಲಿ ಮೆನ್ಷನ್ ಮಾಡ್ಬೇಕಾಗ್ತದೆ. ಸ್ಯಾಲ್ರಿ ಒಳ್ಳೆ ಸ್ಯಾಲ್ರಿ ಇರ್ತದೆ. ಸೆವೆನ್ ಪೇ ಸ್ಕೇಲ್ ಈಗ ಅಪ್ಲೈ ಆಗಿದೆ. ಸೊ ಇಲ್ಲಿ ಇದನ್ನು ಕ್ಲರಿಕಲ್ ಪೋಸ್ಟ್. ಇದಕ್ಕೆ ನಾವೇನ್ ಕರಿತೀವಿ? ಲೋವರ್ ಡಿವಿಷನ್ ಕ್ಲಾರ್ಕ್ ಅಂತ ಕರೀತಾರೆ, ಎಲ್ ಡಿ ಸಿ. ಅಂದ್ರೆ ನಮ್ಮಲ್ಲಿ ಎಸ್ ಡಿ ಸಿ ಇದ್ದಂಗೆ ಕರ್ನಾಟಕದಲ್ಲಿ ಇದು. ಸೊ ಅದಕ್ಕೆ ನೀವು ಯಾರು S D C exam prepare ಆಗ್ತಿರ್ತಾರಲ್ಲ, F D C ಅದೇ ತರದ ಪ್ರಿಪರೇಷನ್ ಇರ್ತದೆ. ಇವೆಲ್ಲ ಎಕ್ಸಾಮ್ಗಳಿಗೆ ಒಂದೇ ಸಿಲೆಬಸ್ ಇದೆ ಇದು. ಯಾರು ಡಿಗ್ರಿ ಮುಗಿದ್ರಿ, ಇವೆಲ್ಲ ಅಪ್ಲಿಕೇಶನ್ ಹಾಕ್ರಿ. ಮತ್ತೆ ಇವೆಲ್ಲದಕ್ಕೂ ಸೇಮ್ ಪ್ರಿಪರೇಷನ್ ಇರ್ತದೆ. ಇಲ್ಲಿ ಟೈರ್ ಒನ್ ಎಕ್ಸಾಮ್ ಇರ್ತದೆ, ಟೈರ್ ಟು ಟಿಯರ್ ಟು ಎಕ್ಸಾಮ್ ಇರ್ತದೆ. ಆಮೇಲೆ ಸ್ಕಿಲ್ ಟೆಸ್ಟ್, ಯಾರು ಟೈಪಿಂಗ್ ಅದು ಪೋಸ್ಟಿಗೆ ಹಾಕಿದ್ರೆ ಅಂದ್ರೆ ಅವರಿಗೆ ಟೈಪಿಂಗ್ ಮತ್ತು ಕಂಪ್ಯೂಟರ್ ನಾಲೆಜ್ ಟೆಸ್ಟ್ ಅನ್ನ ಮಾಡ್ತಾರೆ. ಉಳಿದೆಲ್ಲದಕ್ಕೂ ಕಾಮನ್ ಇರ್ತದೆ. ಮತ್ತೆ ಇಲ್ಲಿನೂ ನೋಡ್ರಿ, ಇಲ್ಲಿನೂ ಸೇಮ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಇದೆ. S S L C level English language ಇರುತ್ತೆ, ರೀಸನಿಂಗ್ ಇರ್ತದೆ, ಬೌದ್ಧಿಕ ಸಾಮರ್ಥ್ಯ, ಮ್ಯಾಥ್ಸ್, ಬೇಸಿಕ್ ಮ್ಯಾಥ್ಸ್ ಇರ್ತದೆ, ಜಿ ಕೆ ಇರ್ತದೆ. ಇದರ ಕಂಪ್ಲೀಟ್ ವಿಡಿಯೋ ಕೋರ್ಸ್ಗಳು ನಮ್ಮ ಮೊಬೈಲ್ ಆಪ್ ಅಲ್ಲಿ ನಿಮಗೆ ಸಿಗ್ತವೆ. ಅದರ ಜೊತೆಗೆ ನಮ್ಮ ಮೊಬೈಲ್ ಆಪ್ ಅಲ್ಲಿ ನೀವು ಆನ್ಲೈನ್ ಟೆಸ್ಟ್ ಅನ್ನ ಬರಿಬಹುದು. ಇವೆಲ್ಲ ಮಾಡೆಲ್ ಟೆಸ್ಟ್ ಇದಾವೆ. ಒಂದು ಸಾವಿರದ ಆರ್ನೂರು ಟೆಸ್ಟ್ ಇದಾವೆ ಇಲ್ಲಿ. Topic wise, section wise full length test ನಾವೆಲ್ಲ ಪ್ರಾಕ್ಟೀಸ್ ಮಾಡಿಸ್ಕೊಡ್ತಾ ಇದೀವಿ. ನಮ್ಮ ಕ್ರಿಯೇಟಿವ್ ಆಪ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಇದರಲ್ಲಿ ಈ ಎಕ್ಸಾಮ್ ಬಗ್ಗೆ ಸಿಗ್ತದೆ. ಯಾರೋ ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದ್ಸಲ ಟ್ರೈ ಮಾಡ್ರಿ. ಪ್ರತಿ ವರ್ಷ ಕಾಲ್ಫಾರ್ಮ್ ಆಗ್ತಾ ಇದು. ಮೇ ಜೂನ್ ದಲ್ಲಿ, ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಎಕ್ಸಾಮ್ ಪ್ರತಿ ವರ್ಷ ಕಂಡಕ್ಟ್ ಮಾಡ್ತಾರೆ. ಸೊ ಯಾರು ಡಿಗ್ರಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳಿದ್ದೀರಿ, ಸಿ ಜಿ ಎಲ್ ಹಾಕ್ರಿ, ಸಿ ಎಚ್ ಎಸ್ ಎಲ್ ಹಾಕ್ರಿ, ಎಂ ಟಿ ಎಸ್ ಹಾಕ್ರಿ. ಶಾರ್ಟ್ಲಿ ಇನ್ನೊಂದು ಸಿ ಪಿ ಒ ಅಂತ ಒಂದು ಕಾಲ್ ಆಗ್ತದೆ. ನಾಲ್ಕು ಪ್ರತಿ ವರ್ಷ ಕಾಲ್ಫಾರ್ಮ್ ಆಗ್ತಕ್ಕಂಥ ಪೋಸ್ಟ್ಗಳಿದಾವೆ. ಎಸ್ ಎಲ್ ಸಿ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನೋಡ್ರಿ, ಟೈರ್ ಒನ್ ಎಕ್ಸಾಮ್ ಸಿಲೆಬಸ್ ಕೊಟ್ಟಿದ್ದೀನಿ. ಟೈರ್ ಟು ಎಕ್ಸಾಮ್ ಇದೇ ತರ ಇರ್ತದೆ. ಟೈರ್ ಟು ಎಕ್ಸಾಮ್ ಅಲ್ಲಿ ನೀವೇನು ಸ್ಕೋರ್ ಮಾಡ್ತೀರಿ ಅದು ನಿಮ್ಮ ಒಂದು ಅಪಾಯಿಂಟ್ ಗೆ ಕನ್ಸಿಡರ್ ಆಗ್ತಕ್ಕಂತ ಒಂದು ಸಿಲೆಬಸ್ ಇರ್ತದೆ. ಯಾವುದೇ ಇಂಟರ್ವ್ಯೂ ಇರೋದಿಲ್ಲ, ಏನೋ ಇರೋದಿಲ್ಲ. ರೈಟ್? ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ. ಯಾರು ಎಸ್ ಎಸ್ ಎಲ್ ಸಿ ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ, ಅವರೆಲ್ಲರೂ ಇದರಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಕನ್ನಡದಲ್ಲೇ ಪರೀಕ್ಷೆ ಇರ್ತದೆ, ಆನ್ಲೈನ್ ಎಕ್ಸಾಮ್ ಇರುತ್ತೆ. ಸೊ ಇಲ್ಲಿ ಅಪ್ಲಿಕೇಶನ್ ವಿಂಡೋ ಜೂನ್ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗಿ ಜುಲೈ ಇಪ್ಪತ್ನಾಲ್ಕಕ್ಕೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಡೇಟ್ ಎಂಡ್ ಆಗ್ತಾ ಇದೆ. ಲಾಸ್ಟ್ ಡೇಟ್ ಜುಲೈ ಇಪ್ಪತ್ನಾಲ್ಕಿದೆ. ಯಾರು ಫೀಸ್ ತುಂಬತಕ್ಕಂಥವ್ರಿಗೆ ಇದನ್ನು ಸೇಮ್ ಹಂಡ್ರೆಡ್ ರುಪೀಸ್ ಫೀಸ್ ಇದೆ. ಯಾರಿಗೆ? ಪ್ಯೂರ್ ಜಿ ಎಂ ಜೆಂಟ್ಸ್ ಅಭ್ಯರ್ಥಿಗಳಿಗೆ. ಮಹಿಳೆಯರಿಗೆ, ಎಸ್ ಸಿ ಎಸ್ ಟಿ ಯಾವುದೇ ಇರಲಿ, ಆಮೇಲೆ ಹ್ಯಾಂಡಿಕ್ಯಾಪ್ಟ್ ಇದ್ದವರಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಇಲ್ಲ. Only pure G M gents ಅಭ್ಯರ್ಥಿಗಳಿಗೆ ಮಾತ್ರ ಹಂಡ್ರೆಡ್ ರುಪೀಸ್ ಫೀಸ್ ಇದೆ. ನೀವೆಲ್ಲ ಇದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು. ಈಗಾಗಲೇ ವಿಂಡೋ ಓಪನ್ ಇದೆ. S S C dot com ಅಂತ ಹೊಡ್ರಿ, staff selection commission dot com ಅಂತ ಹೊಡೆದ್ರೆ ನೀವು ಇದು ವಿಂಡೋ ಓಪನ್ ಆಗ್ತದೆ, ನೀವು ಅಪ್ಲಿಕೇಶನ್ ಹಾಕ್ಬೋದು. ಸ್ಯಾಲ್ರಿ ಹದಿನೆಂಟು ಸಾವಿರದಿಂದ ಇಪ್ಪತ್ತೆರಡು ಸಾವಿರ ಬೇಸಿಕ್ ಸ್ಯಾಲ್ರಿ ಇರ್ತದೆ. ಇದು ಎಲ್ಲ ಅಲೌನ್ಸ್ ಅದು ಕೂಡಿದ್ರೆ ಒಂದು ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿವರೆಗೆ ನೀವು ಪೇಮೆಂಟ್ ಅನ್ನ ತಗೋಬಹುದು. ಸೊ ಇಲ್ಲಿ ಎಕ್ಸಾಮ್ ಕ್ರೈಟೇರಿಯಾ ಏನಿರ್ತದೆ? ಹದಿನೆಂಟರಿಂದ ಇಪ್ಪತ್ತೈದು ಏಜ್ ಏಜ್ ಲಿಮಿಟ್ ನೋಡ್ರಿ. ಏಜ್ ಲಿಮಿಟ್ ಏನಾಗಿರ್ಬೇಕು? ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಇರಬೇಕು. ಮತ್ತು ಕೆಲವೊಂದು ಹುದ್ದೆಗಳಿಗೆ, ಹವಾಲ್ದಾರ್ ಅಂತಕ್ಕಂಥ ಹುದ್ದೆಗಳಿಗೆ ಆ ಟ್ವೆಂಟಿ ಸೆವೆನ್ ವರೆಗೂ ಏಜ್ ರಿಲ್ಯಾಕ್ಸೇಷನ್ ಅನ್ನ ಕೊಟ್ಟಿದ್ದಾರೆ. ಎಜುಕೇಶನ್ ಕ್ವಾಲಿಫಿಕೇಶನ್ ಟೆಂತ್ ಪಾಸ್ ಆಗಿರ್ಬೇಕು. ಟೆಂತ್ ಪಾಸ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಇದರ ಈಕ್ವಲೆಂಟ್ ಆಗಿರ್ತಕ್ಕಂಥ ಯಾವುದೇ ಒಂದು ಬೋರ್ಡ್ ಎಕ್ಸಾಮ್ ಅನ್ನ, ರಿಕಗ್ನೈಸ್ ಬೋರ್ಡ್ ಎಕ್ಸಾಮ್ ಅನ್ನ ನೀವು ಪಾಸ್ ಆಗಿದ್ರು ಸಹ ನಿಮ್ಗೆ ಇಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಇಲ್ಲಿ ಎರಡು ಹಂತಗಳಲ್ಲಿ ಎಕ್ಸಾಮ್ ನಡೀತದೆ. ಒಂದೇ ಎಕ್ಸಾಮ್ ಇರ್ತದೆ ನೋಡ್ರಿ, ಒಂದೇ ಪರೀಕ್ಷೆ ಇದಕ್ಕೆ, ಓನ್ಲಿ ಒನ್ ಎಕ್ಸಾಮ್.
ಎಕ್ಸಾಮ್ ಇರುತ್ತೆ. ಕ್ವಾಂಟ್ ಇರುತ್ತೆ ಮುಂಜಾನೆ ಅವಧಿಯಲ್ಲಿ ಸೆಷನ್ ಒನ್ ಅಲ್ಲಿ. ಸೊ ಇಪ್ಪತ್ತು ಕ್ವಶನ್ ಇರ್ತದೆ, ಅರವತ್ತು ಮಾರ್ಕ್ಸ್, ಒಂದಕ್ಕೆ ಮೂರು ಮಾರ್ಕ್ಸ್. ರೀಸನಿಂಗ್ ಇಪ್ಪತ್ತು ಕ್ವಶನ್ ಅರವತ್ತು ಮಾರ್ಕ್ಸ್ ಇರುತ್ತೆ. ಇದು ಫಾರ್ಟಿ ಫೈವ್ ಮಿನಿಟ್ಸ್ ಟೈಮ್ ಇರ್ತದೆ. ಇನ್ನು ಸೆಷನ್ ಟೂ ಇರುತ್ತೆ. ಸೆಷನ್ ಟೂ ದಲ್ಲಿ ಜನರಲ್ ಅವೇರ್ನೆಸ್ ಮುಂಜಾನೆ ಒಂದೇ ಶಿಫ್ಟ್ ಇರ್ತದೆ, ಬಟ್ ಇದು ಎಂಡ್ ಆದ ನಂತರ ಸೆಷನ್ ಟೂ ಸ್ಟಾರ್ಟ್ ಆಗ್ತದೆ. General awareness twenty five question seventy five marks ಇರುತ್ತೆ. English comprehensive grammar, English grammar ಇರ್ತದೆ, twenty five question seventy five marks ಇರುತ್ತೆ, ಫಾರ್ಟಿ ಫೈವ್ ಮಿನಿಟ್ಸ್ ಟೈಮ್ ಇರುತ್ತೆ. ಇಲ್ಲಿ ಟೋಟಲ್ ಸ್ಕೋರ್ ಏನಾಗಿರ್ತದೆ ನಿಮ್ಮ ಒಂದು ನೇಮಕಾತಿಗೆ ಕನ್ಸಿಡರ್ ಆಗ್ತದೆ. ಈ ಎಕ್ಸಾಮ್ ಪ್ರಿಪೇರ್ ಆಗ್ತಕ್ಕಂತ ಬುಕ್ಸ್ಗಳು ಯಾವ ಓದಬೇಕು, ಇದಕ್ಕೆ ಎಕ್ಸಾಮ್ ಪ್ಯಾಟರ್ನ್ ಯಾವ ತರ ಇರ್ತದೆ, ಮಾಡೆಲ್ ಕ್ವಶನ್ ಯಾವ ತರ ಇರ್ತದೆ, ನೀವು ಕುಳಿತಲ್ಲಿಂದನೇ ಪ್ರಿಪೇರ್ ಆಗ್ಲಿಕ್ಕೆ ಮೊಬೈಲ್ ಆಪ್ ಇದೆ ನಮ್ದೇ, ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಆಪ್ ಇದೆ. ಆ ಆಪ್ ಮೂಲಕ ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಹಾಕಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡ್ಬೋದು, ಆಮೇಲೆ ಬುಕ್ಸ್ ಗಳನ್ನ ತರಿಸಬಹುದು, ಪಿ ಡಿ ಎಫ್ ನೋಟ್ಸ್ ಗಳನ್ನ ನಾವು ದಿನ ಪ್ರತಿ ವಾರ ಕರೆಂಟ್ ಅಫೇರ್ಸ್ ಅನ್ನ ಬಿಡ್ತಾ ಇರ್ತಿರ್ತೀವಿ. ಇದ್ರ syllabus wise, topic wise, section wise full ಅಂತ ಟೆಸ್ಟ್ ಇರ್ತಾವು. ಹಿಂದಿನ ವರ್ಷದ ಕ್ವಶನ್ ಪೇಪರ್ ಇರ್ತಾವು. ಇಂಗ್ಲಿಷ್ ಮೀಡಿಯಂದಲ್ಲಿನೂ ಇರ್ತದೆ, ಕನ್ನಡ ಮೀಡಿಯಂದಲ್ಲಿನೂ ಇರ್ತದೆ. ಅಥವಾ ನಮ್ಮ ವೆಬ್ಸೈಟ್ ಅಲ್ಲಿ ಹೋಗಿ ನೀವು any time anywhere test attend ಮಾಡಬಹುದು. ನಿಮಗೆ ಆಫ್ಲೈನ್ ಒಂದು ತರಬೇತಿ ಬೇಕು ಅಂದ್ರೆ ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಬ್ಯಾಂಕಿಂಗ್ ಅಕಾಡೆಮಿಗೆ ಬಂದು ನೀವು ತರಬೇತಿಯನ್ನ ಪಡಿಬಹುದಾಗಿದೆ. ಯಾರು S S C C G L, C H S L ಹಾಗೂ ಎಂ ಟಿ ಎಸ್ ಪರೀಕ್ಷೆಗಳನ್ನ ಬರಿತಾ ಇದ್ದೀರಿ, ಶೀಘ್ರದಲ್ಲೇ ಮತ್ತೆ ಸಿ ಪಿ ಯು ಒಂದು ಪೋಸ್ಟ್ ಕಾಲ್ಫಾರ್ಮ್ ಆಗ್ತಾ ಇದೆ. ಸೊ ಇವರಿಗೆ ಕನ್ನಡ ಮಾಧ್ಯಮದಲ್ಲಿ ಬೌದ್ಧಿಕ ಸಾಮರ್ಥ್ಯ, ರೀಸನಿಂಗ್ ಕಂಪ್ಲೀಟ್ ಪ್ರತಿ ಅಧ್ಯಾಯದ ಮೇಲೆ ವಿಡಿಯೋಗಳಿದಾವೆ, ಕಂಪ್ಲೀಟ್ ಸಿಲೆಬಸ್ ಇದೆ. ಅದೇ ರೀತಿ ಮ್ಯಾಥ್ಸ್, ಜನರಲ್ ಮ್ಯಾಥ್ಸ್ ಇದೆ, G K static G K book ಇದೆ. ಹಾಗೂ ಸೈನ್ಸ್ ಬದಲಾಗಿ ನಾವು ಇಲ್ಲಿ ಇಂಗ್ಲಿಷ್ ಬುಕ್ ಅನ್ನ ವಿದ್ಯಾರ್ಥಿಗಳಿಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಈ ನಾಲ್ಕು ಬುಕ್ಗಳು ಸೇರಿ ಎಂಟುನೂರ ಐವತ್ತು ರೂಪಾಯಿಗೆ ನಿಮಗೆ ಬೈ ಪೋಸ್ಟ್ ಮೂಲಕ ನಿಮ್ಮ ಮನೆಗೆ ನಾವು ಪುಸ್ತಕಗಳನ್ನ ಕಳಿಸ್ತಾ ಇದೀವಿ. ಯಾರು ಈ ಪುಸ್ತಕಗಳು ಬೇಕು ಈ ನಂಬರ್ಗೆ ವಾಟ್ಸಪ್ ಮಾಡಿ, eight six one eight seven four eight one double nine ಈ ನಂಬರ್ಗೆ ಫೋನ್ ಪೇ ಮಾಡಿ ಅದರ ಸ್ಕ್ರೀನ್ ಶಾಟು ಹಾಗೂ ನಿಮ್ಮ ಮನೆ ಅಡ್ರೆಸ್ ಅನ್ನ ಕಳಿಸಿದ್ರೆ ಈ ನಾಲ್ಕು ಪುಸ್ತಕಗಳು ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಮೂರರಿಂದ ನಾಲ್ಕು ದಿನದಲ್ಲಿ ಪುಸ್ತಕ ನಿಮ್ಗೆ ಬರುತ್ತೆ. ಸೊ ಹಾಗಾಗಿ ಯಾರು ಎಕ್ಸಾಮ್ ಪ್ರಿಪೇರ್ ಮಾಡ್ತಕ್ಕಂಥವ್ರಿಗೆ ಬೇಕಾಗಿರತಕ್ಕಂಥ ರೆಡಿಮೇಡ್ ಬುಕ್ಸ್ ಗಳನ್ನ ಆಸ್ ಪರ್ ಸಿಲೆಬಸ್ ಪ್ರಕಾರ ಇರತಕ್ಕಂಥ ಪುಸ್ತಕಗಳನ್ನ ನಾವು ರೆಡಿ ಮಾಡಿದೀವಿ. ಈ ಪುಸ್ತಕಗಳನ್ನ ಯೂಸ್ ಮಾಡ್ರಿ. ಜೊತೆಗೆ ನಿಮ್ಗೆ ಆಫ್ಲೈನ್ ಒಂದು ತರಬೇತಿ ಬೇಕು ಅಂದ್ರೆ ನಮ್ಮ creative study circle banking academy join ಆಗ್ರಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿ ಇದ್ದಾರೆ, ಎಲ್ಲ Adda two four seven books ಅನ್ನ ಕೊಡ್ತಾ ಇದೀವಿ. ಆಮೇಲೆ ಹಾಸ್ಟೆಲ್ ಫೆಸಿಲಿಟಿ ಇದೆ, ಆನ್ಲೈನ್ ಆಫ್ಲೈನ್ ಎಕ್ಸಾಮ್ ಲ್ಯಾಬ್ ಇದೆ, library facility ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ. ಇದರ ಎಲ್ಲ ಬೆನಿಫಿಟ್ ಅನ್ನ ಪಡೆದು ತಾವು ಎಕ್ಸಾಮ್ ಪ್ರಿಪೇರ್ ಮಾಡ್ಬೋದು. ಜೊತೆಗೆ ನಮ್ಮ ಮೊಬೈಲ್ ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ, ಅಲ್ಲಿ ಕಂಪ್ಲೀಟ್ ಸಿಲೆಬಸ್ ಇದೆ. ಆಮೇಲೆ ಆನ್ಲೈನ್ ಆಫ್ಲೈನ್ ಟೆಸ್ಟ್ಗಳಿದಾವೆ. ಜೊತೆಗೆ daily current affairs P D F ಗಳನ್ನು ಶೇರ್ ಮಾಡ್ತಾ ಇದೀವಿ. ಜೊತೆಗೆ ಇನ್ನೊಂದು ಅಂತಂದ್ರೆ ವಿಡಿಯೋ ಕೋರ್ಸ್ಗಳು ಅದರಲ್ಲಿ ಇರ್ತವೆ. ಸೊ ನೀವು ಕುಳಿತಲ್ಲಿಂದನೇ ಎಕ್ಸಾಮ್ ಪ್ರಿಪೇರ್ ಮಾಡ್ತಕ್ಕಂಥ ಸಂಪೂರ್ಣ ಅವಕಾಶವನ್ನ ನಮ್ಮ ಸಂಸ್ಥೆ ವತಿಯಿಂದ ನಾವು ನೀಡಿದೀವಿ. ಆಗಸ್ಟ್ ಜುಲೈ ಇದೇ ಜುಲೈ ಹದಿನೈದಕ್ಕೆ ನಮ್ಮ ಮೊಬೈಲ್ ಅಪ್ಲಿಕೇಶನ್ ಲಾಂಚ್ ಆಗ್ತಾ ಇದೆ. ಅದರ ಬೆನಿಫಿಟ್ ಅನ್ನ ತಾವೆಲ್ಲ ಪಡೀರಿ. Thank you.